ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ಕ್ಷೇತ್ರದೈವ ಶ್ರೀ ಗುರು ಕಾಡಸಿದ್ದೇಶ್ವರನಿಗೆ ಭಕ್ತಿಯಿಂದ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ಪ್ರೇರಣಾ ಶಕ್ತಿಯಾದ ಮಾತೆ ಅಕ್ಕ ಮಹಾದೇವಿಗೆ ಅಭಿವಂದಿಸಿ, ವೇದಿಕೆಯ ಮೇಲಿರುವ ಎಲ್ಲ ಪೂಜ್ಯ ತಾಯಂದಿರೇ ಹಾಗೂ ಸಮಾವೇಶಗೊಂಡಿರುವ ಎಲ್ಲ ತಾಯಂದಿರೇ, ಶರಣರೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಅಕ್ಕ ಮಹಾದೇವಿಯ ಜಯಂತಿಯನ್ನು ಆಚರಿಸೋದಕ್ಕಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮ ಹಿರಿಯರು ಯಾಕೆ ಈ ಆಚರಣೆಯನ್ನು ಜಾರಿಗೆ ತಂದರು, ಏನು ಅವಶ್ಯಕತೆ ಇತ್ತು ಅನ್ನೋದನ್ನು ನಾವೆಲ್ಲ ವಿಚಾರ ಮಾಡಬೇಕು. ಅವ್ರು ಬಹಳ ದೊಡ್ಡವರು, ಅವ್ರಿಗೇನು ಈ ಜಯಂತಿ ಮಾಡಬೇಕು ಅನ್ನೋ ಅಪೇಕ್ಷೆ ಇರೋದಿಲ್ಲ. ಅವರೇನು ನಮ್ಗೆ ಯಾರಿಗೂ ಹೇಳಿಲ್ಲ ನನ್ನ ಜಯಂತಿಯನ್ನು ಆಚರಣೆ ಮಾಡಿ ಅಂತ. ಬೇರೆಯವರು ನಮ್ಗೆ ಯಾರಿಗೂ ಬೇಡಿಕೊಂಡಿಲ್ಲ, ಪ್ರಾರ್ಥನೆ ಮಾಡಿಲ್ಲ ಅಕ್ಕ ಮಹಾದೇವಿಯವರ ಜಯಂತಿಯನ್ನು ಮಾಡಿ. ಆದರೂ ನಾವೆಲ್ಲ ಇಲ್ಲಿ ಒಂದು ಕಡೆ ಸೇರಿ ಅಕ್ಕ ಮಹಾದೇವಿಯವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಮಾಡಬೇಕು? ಈಗ ತಾನೇ ಪೂಜ್ಯ ಗುರುಮಾತೆಯವರು ಬಹಳ ಸುಂದರವಾಗಿ ಒಂದು ಮಾತು ಹೇಳಿದರು. ಅವರೇನಂದ್ರು, ಅಕ್ಕ ಮಹಾದೇವಿಯವರ ಆದರ್ಶ ನಮ್ಮ ಜೀವನದಲ್ಲಿ ಬರಬೇಕು. ಬಹಳ ದೊಡ್ಡ ಮಾತಿದು. ಅವರ ಆದರ್ಶಗಳೇನಿದ್ವು, ಅವ್ರ ಚಿಂತನೆಗಳೇನಿದ್ವು, ಅವ್ರ ವಿಚಾರಗಳೇನಿದ್ವು, ಅವು ನಮ್ಮ ಜೀವನದಲ್ಲಿ ಸ್ವಲ್ಪ ಆದರೂ ಬರಬೇಕು. ಬರಲಿಲ್ಲ ಅಂದರೆ ಇದನ್ನು ಮಾಡಿದ್ರ ಪ್ರಯೋಜನ ಏನೂ ಇರೋದಿಲ್ಲ. ಹಂಗಂತ ನಾವು ಅವ್ರು ಏನೇನು ಹೇಳಿದ್ದಾರೆ ಎಲ್ಲ ತಿಳ್ಕೋಬೇಕು ಅಂತ ಏನೂ ಇಲ್ಲ, ನಮ್ಗೆ ಆಗ್ಲಿಕ್ಕಿಲ್ಲ. ನಮ್ಮ ನಮ್ಮ ವ್ಯವಹಾರದೊಳಗಡೆ ಅಷ್ಟೂ ಪೂರ್ಣ ನಮ್ಗೆ ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಅವ್ರು ಒಟ್ಟು ಏನು ಹೇಳಿದಾರೋ ಅದ್ರೊಳಗೆ ಒಂದು ಮಾತು, ಎರಡು ಮಾತು, ಎರಡು ವಿಚಾರ, ಮೂರು ವಿಚಾರ ಆದರೂ ನಾವು ಅಳವಡಿಸ್ಕೋಬೇಕು. ಅಕ್ಕ ಮಹಾದೇವಿಯವರಿಗೆ ಬಹಳ ಅಭಿದಾನಗಳಿದ್ವು. ವೈರಾಗ್ಯ ನಿಧಿ ಅಂತ ಕರಿತಿದ್ರು, ನಿಮಗೆಲ್ಲ ಗೊತ್ತಿದೆ. ವೀರ ವಿರಾಗಿಣಿ ಅಂತ ಕರಿತಿದ್ರು. ವೈರಾಗ್ಯ ನಿಧಿ ಅಂದ್ರೆ ಏನು? ಬ್ಯಾಡ ಅಂತ ಬಿಟ್ಟು ಬಿಡೋದು. ಇದು ಬಹಳ ಕಷ್ಟ. ಇದನ್ನು ಸಾಧಿಸೋದಕ್ಕೆ ಎಲ್ಲ ಮಹಾತ್ಮರು ತಪಸ್ಸು ಮಾಡೋದು. ವೈರಾಗ್ಯ ಅಂದ್ರೆ ಏನು? ಯಾವ್ದು ನಮಗೆ ಬೇಕಾಗೈತಲ್ಲ ಅದು ಬ್ಯಾಡ ಅಂತ ಮನಸ್ಸು ಗಟ್ಟಿ ಮಾಡೋದು. ಅಷ್ಟು ಗಟ್ಟಿ ಮಾಡಿಬಿಟ್ರೆ ನಮಗೆ ಸಂತೋಷ ಸಿಗ್ತದೆ ಅಂತ ಅವ್ರು ತೋರಿಸಿಕೊಟ್ಟಿದ್ದಾರೆ. ಅದನ್ನ ನಾವು ಕಲ್ಕೋಬೇಕು, ಅದನ್ನ ನಾವು ತಿಳ್ಕೋಬೇಕು. ಅಕ್ಕ ಮಹಾದೇವಿಯವರ ವಚನಗಳಿದಾವಲ್ಲ, ಆ ವಚನಗಳನ್ನ ಅಧ್ಯಯನ ಮಾಡೋ ರೂಢಿ ಮಾಡ್ಬೇಕು. ಇದಂತೂ ಬಹಳ ದೊಡ್ಡ ಕೆಲಸ ಇದು. ನೀವೆಲ್ಲ ಸೇರಿ ಇವ್ರ ಮಾರ್ಗದರ್ಶನದಲ್ಲಿ ಸುಭಾಷ್ ಶರಣರು, ಮಲಗೌಡ ಶರಣರು ನಿಮ್ಮನ್ನೆಲ್ಲ ಸೇರಿಸಿ ಏನು ಅಕ್ಕ ಮಹಾದೇವಿ ಜಯಂತಿ ಮಾಡ್ತಿದಾರಲ್ಲ, ಇದು ಬಹಳ ಚಲೋ ಕೆಲಸ. ಇದಕ್ಕಿಂತ ಮಹತ್ವದ ಕೆಲಸ ಏನಾಗಬೇಕಾಗಿದೆ? ಅವರ ವಚನಗಳ ಅಧ್ಯಯನ ಆಗ್ಬೇಕು. ಅಧ್ಯಯನ ಆಗ್ಬೇಕು ಅಂದ್ರೆ ಏನು? ಅದನ್ನ ನಾವು ಚಿಂತನೆ ಮಾಡ್ಬೇಕು. ಯಾವಾಗರ ಯಾವಾಗರ ಕೂಡಿ ಅವ್ರು ಏನೇನು ವಚನಗಳನ್ನು ಹೇಳಿದಾರ, ಅದರ ಅರ್ಥ ಏನು, ಅದನ್ನ ಯಾಕೆ ಹೇಳಿದಾರ ಅಂತ ತಿಳ್ಕೊಬೇಕು. ಒಂದು ವಚನ ನಾನು ಇವತ್ತು ನಿಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ನಿಮಗೂ ಗೊತ್ತಿರುವಂಥ ವಚನನೇ. ಅವ್ರೇನಂತಾರೆ ಅಕ್ಕಮಹಾದೇವಿಯವರು, ಮನುಷ್ಯನ ಸ್ವಭಾವ ಭಾಳ ವಿಚಿತ್ರ ಇದೆ. ಅವನ ಸ್ವಭಾವ ಎಲ್ಲ ಗೊತ್ತಿರ್ತದೆ, ಆದರೂ ಮನುಷ್ಯ ಬದಲಾವಣೆ ಆಗೋದಿಲ್ಲ, ಪರಿವರ್ತನೆ ಆಗೋದಿಲ್ಲ. ಈಗ ನಮ್ಗೆ ಗೊತ್ತಿರ್ಲಾರದ್ದು ಏನಾದರೂ ಇದೆ ಅಂತ ಹೇಳಿ, ಅದು ಅಕ್ಕಮಹಾದೇವಿಯವ್ರ ವಚನದೊಳಗಾದ್ರೂ ಇರಲಿ, ಬಸವಣ್ಣವ್ರ ವಚನದೊಳಗಾದ್ರೂ ಇರಲಿ, ಬೇರೆಯವ್ರ ವಚನದೊಳಗಾದ್ರೂ ಇರಲಿ, ನಮ್ಗೆ ಗೊತ್ತಿರೋದೇ ಅವ್ರು ಹೇಳಿರ್ತಾರೆ. ಆದರೂ ನಾವು ತಿಳ್ಕೊಳ್ಳೋದಿಲ್ಲ, ತಿಳ್ಕೊಂಡ್ರು ಅದನ್ನು ಪಾಲನೆ ಮಾಡೋದಿಲ್ಲ. ಅದನ್ನು ಅವ್ರು ಹೇಳ್ತಾರೆ. ಎಷ್ಟು ಚಂದ ಅದೇ 4 ಸಾಲಿನ ವಚನ ನಿಮ್ಗೆ ಗೊತ್ತಿದೆ. ಅವ್ರಂತಾರೆ, ಹಗಲು 4 ಜಾವ ಅಶನಕ್ಕೆ ಕುದಿವರು, ಇರುಳು 4 ಜಾವ ವ್ಯಸನಕ್ಕೆ ಕುದಿವರು. ಎಷ್ಟು ಚಂದದೆ ನೋಡ್ರಿ ಶಬ್ದ. ಮನುಷ್ಯರದ ಲಕ್ಷಣ ಏನು? ಹಗಲು ಹೊತ್ತೆಲ್ಲ ಹೊಟ್ಟಿ ತುಂಬಿಕೊಳ್ಳೋ ಸಲುವಾಗಿ ವಿಚಾರ ಮಾಡ್ತಾರೆ, ರಾತ್ರಿ ಹೊತ್ತೆಲ್ಲ ತಲೆಯಾಗಿನ ವಿಚಾರದ ಬಗ್ಗೆ ಕಾಲ ಕಳೀತಾರೆ, ಹಿಂಗ ಪೂರ್ತಿ ಆಯುಷ್ಯ ಕಳೀತಾರೆ. ಬಾಕಿ ಯಾರ ಬೇರೆ ಏನಾರ ಕೆಲಸ ಮಾಡ್ತಾರೇನು? ಬರೇ ಹೊಟ್ಟಿ ತುಂಬಿಕೊಳ್ಳೋದು ವಿಚಾರ ಮಾಡೋ ಸಲುವಾಗಿ ಭಗವಂತ ನಮ್ಗೆ ಜನ್ಮ ಕೊಟ್ಟಾನೇನು? ಎಷ್ಟು ಚಂದ ಪ್ರಶ್ನೆ ಮಾಡಿಲ್ಲ ಆತ್ಮದೇ. ದೇವರಿಗೆ ಭಕ್ತಿ ಮಾಡಬೇಕು, ಪ್ರಾರ್ಥನಾ ಮಾಡಬೇಕು, ಅಧ್ಯಯನ ಮಾಡಬೇಕು, ಆತ್ಮಶುದ್ಧಿ ಮಾಡ್ಕೋಬೇಕು, ಅದೆಲ್ಲ ಬೇರೆ. ಖರೆ ಖರೆ ನಾವು ಹುಟ್ಟಿರೋದು ಇವು ಎರಡ ಕೆಲ್ಸಕ್ಕೇನು? ಇದಷ್ಟ ಮಾಡಿದ್ರೆ ನಮ್ಮ ಜನ್ಮ ಮುಗೀತೇನು? ಇದನ್ನ ನಾವು ವಿಚಾರ ಮಾಡ್ಬೇಕಲ್ಲ ಜನ್ಮದೊಳಗೆ. ಅದನ್ನ ಅವ್ರು ಹೇಳ್ತಾರ. ಅವ್ರು ಏನಂತಾರ, ಹಗಲು 4 ಜಾವ ಅಶನಕ್ಕೆ ಕುದಿವರು. ಕುದಿವರು ಅಂದ್ರೇನು? ಬಡದಾಡ್ತಾರ, ತಾಪ್ ಮಾಡ್ಕೊಳ್ತಾರೆ. ಹೊಟ್ಟೆ ತುಂಬಿಕೊಳ್ಳೋ ಸಲುವಾಗಿ ನಾವೆಲ್ಲ ತಾಪ್ ಮಾಡ್ತೀವಲ್ಲ. ಕುದಿ ಶಬ್ದ ಎಷ್ಟು ಚಂದ ಬಳಸ್ಯಾರ, ಕುದಿವರು. ಎಷ್ಟು ತಾಪ್ ಮಾಡ್ಕೋತೀವಿ ನಾವು? ನಮಗೆ ಹೊಟ್ಟೆ ತುಂಬ್ಕೊಳಕ್ ಏನಾದರೂ ದುಡಿಬೇಕು, ಕೆಲಸ ಮಾಡ್ಬೇಕು, ಸರಿ ಅದೇ. ಎಲ್ಲ ಪೂರ್ತಿ ಅದ್ರಾಗನ ಮುಳುಗಿ ಬಿಡೋದು. ತಲೆಯಾಗ ವಿಚಾರ ಏನು ಒಂದಿರ್ತಾವೋ ಎರಡು ಇರ್ತಾವೋ. ನಾನು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಮೈಸೂರಿನಾಗ. ಅಲ್ಲಿ ಒಬ್ಬರು ವಿಜ್ಞಾನಿಗಳು ಹೇಳಿದ್ರು, 40 ವರ್ಷದ ಮುಂಚೆ, 50 ವರ್ಷದ ಮುಂಚೆ ಒಬ್ಬ ಮನುಷ್ಯಾಗ ಒಂದು ದಿವ್ಸಕ್ಕೆ 1000 ವಿಚಾರ ಬರ್ತಿದ್ವಂತ ತಲೆಯಾಗ. ಈಗ ಒಬ್ಬ ಮನುಷ್ಯಾಗ ಒಂದ್ ದಿವ್ಸಕ್ಕೆ 58ರಿಂದ 60,000 ವಿಚಾರ ಬರ್ತಾವಂತ. ಅನ್ನನ್ನು ನೋಡ್ರಿ, 10-20 ವರ್ಷಕ್ಕೆ ತಲೆ ಎಲ್ಲ ಬೆಳಗಾಗಿರ್ತವೆ. ಇಲ್ಲ ಇಲ್ರಿ? ಮತ್ತ ಅವು ಏನ್ 58-60 ಸಾವಿರ ವಿಚಾರ ಬರ್ತಾವು, ಎಲ್ಲ ನಮೂ ಇರ್ತಾವೇನು? ಎಲ್ಲ ಬ್ಯಾರೆನ. ಬ್ಯಾರೆಯವ್ರು ವಿಚಾರ ಮಾಡೋ ಸಲುವಾಗಿ ನಾವು ಹುಟ್ಟೇವೇನು? ನೋಡ್ರೆ ಎಷ್ಟು ಚಂದಿಲ್ಲ. ನಮ್ಮದು ಇಲ್ಲದ ವಿಚಾರನ ಹೆಚ್ಚು ಮಾಡ್ತೇವೆ ನಾವು, ಅಲ್ರಿ? ಹಾ, ಅವರು ಒಬ್ರದ್ದು ಪ್ರಶ್ನೆ ಅಲ್ಲ ಇದು. ಇಷ್ಟು ಬದಲಾವಣೆ ಆಗೈತೆಲ್ಲ ಜಗತ್ತು. ಹೆಂಗ್ ಹೊರಗೆ ಸುಧಾರಣೆ ಆಕೋತ ಆಕೋತ್ ಹೊಂಟೈತೋ ಹಂಗ ಒಳಗ್ ಕೆಟ್ಕೋತ್ ಕೆಟ್ಕೋತ್ ಹೊಂಟೈತಿ. ಹೊರಗೆ ಭಾಳ ಚಂದ ಕಾಣ್ತದೆ ಜಗತ್. ಎಷ್ಟು ಬದಲಿ ಆಗೈತಿ ಹೊರಗೆ ಜಗತ್ತು ಅಂದ್ರ, 50 ವರ್ಷದ ಹಿಂದೆ ಹೊರಗೆ ಹೋದ್ರ ಒಂಥರ ಅಸಹ್ಯ ಅನಿಸ್ತಿತ್ತು. ಈಗ ಹೊರಗೆ ಹೋದ್ರ ಆನಂದ ಆಗ್ತೈತಿ. ಯಾಕ? ರಸ್ತೆ ಚಲೋ ಅದಾವು, ಕಟ್ಟಡ ಚಲೋ ಅದಾವು, ವಾಹನ ಚಲೋ ಅದಾವು, ಫ್ಯಾನ್ ಅದಾವು, ಫೋನ್ ಅದಾವು, ಎಲ್ಲ ಅದಾವು.
50 ವರ್ಷದ ಹಿಂದ ಒಳಗೆ ನೋಡಿದ್ರ ಆನಂದ ಆಗ್ತಿತ್ತು, ಈಗ ಒಳಗೆ ನೋಡಿದ್ರ ಅಸಹ್ಯ ಆಗ್ತಿತ್ತು. ಒಳಗಂದ್ರೆ ನಮ್ದೊಂದು ಜಗತ್ತೈತ್ಲ, ನಮ್ದೊಂದು ಮನಸ್ಸು, ಹೃದಯ, ಭಾವ, ವಿಚಾರ ಐತ್ಲ, ಒಳಗೆ ನೋಡಿದ್ರೆ ಅಸಹ್ಯ ಆಗ್ತೈತಿ. ಯಾಕೆ ಹಿಂಗೆ ಅಸಹ್ಯ ಆಗ್ತೈತಿ? ಬರೇ ಹೊರಗಿನ ವಿಚಾರ ಮಾಡೋದು, ಸಂಬಂಧ ಇಲ್ಲದ ವಿಚಾರ ಮಾಡೋದು, ನಮ್ದಲ್ಲದ ವಿಚಾರ ಮಾಡೋದು. ಅದನ್ನ ಹೇಳ್ತಾರ ಅಕ್ಕಮಹಾದೇವಿಯವರು. ಹಗಲ್ 4 ಜಾವ, 4 ಜಾವ ಅಂದ್ರೆ ಒಂದ್ ಜಾವ ಅಂದ್ರೆ 3 ತಾಸು, 4 ಜಾವ ಅಂದ್ರೆ 12 ತಾಸು, ಇರುಳ್ 4 ಜಾವ 12 ತಾಸು, 12 ತಾಸು, 12 ತಾಸು, 24, 24 ತಾಸು ನೀನು ಹಿಂಗ ಹೊಟ್ಟಿದು ನೆತ್ಯಾಗಿನ ವಿಚಾರದ್ದು ವಿಚಾರ ಮಾಡ್ಕೋತ ಕೂತಿ ಅಂದ್ರ ಜೀವನಕ್ಕೆ ಏನ್ ಅರ್ಥದೆ? ಮನುಷ್ಯ ಜನ್ಮಕ್ಕೆ ಏನ್ ಅರ್ಥದೆ? ಮೂರನೇ ಸಾಲ ಭಾಳ ಚಂದ ಬಳಸ್ಯಾರ ಅವರು. ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ. ಎಷ್ಟು ಚಂದ ಇಲ್ಲ ಶಬ್ದ. ಅಗಸ ಅಂದ್ರೆ ಬಟ್ಟೆ ತೊಳೆಯೋದು. ಹಿಂದೊಂದು ಸಮಾಜದಾಗ ಅದು ವೃತ್ತಿ ಇತ್ತು. ಊರಾಗಿನವ್ರದೆಲ್ಲ ಬಟ್ಟೆ ಸಂಗ್ರಹ ಮಾಡಿಕೊಂಡು ಹೋಗಿ ಹೊಳಿಗೋ ಕೆರೆಗೋ ತಗೊಂಡು ಹೋಗಿ ತೊಳ್ಕೊಂಡು ಬಂದು ಒಣಗಿಸಿ ಕೊಡ್ತಿದ್ರು. ಅವಂಗ ನೀರಡಿಕೆ ಆದ್ರ ಅವ ನೀರಡಿಸಿ ಸಾಯ್ಬೇಕು, ನೀರು ಕುಡಿಬೇಕು?
ಕುಡಿದ್ರ ಹೊಲಸು.
ಏನಂದ್ರು?
ಕುಡಿದ್ರ ನೀರ್ ಹೊಲಸಿರ್ತಾವ್ರಿ.
ಏ ಒಳಗೆ ಹೋಗಿ ಕುಡಿಬೋದಲ್ಲ.
ಮತ್ತ ನೀರಡಿಕೆ ಆಗೈತಿ ಮತ್ತ.
ಇಲ್ಲ, ನಂದು ಪ್ರಶ್ನೆ ಏನು, ಅವ ಇರೋದು ಎಲ್ಲಿ? ಅವ ದಗದ ಮಾಡೋದು ಹೊಳ್ಯಾಗ ನೀರಡಿಕೆ ಆಗೈತೆ ಅಂತ ಸತ್ತಾನ. ಅಂದ್ರ ಅವ ಮೂರ್ಖ ಅಲ್ರಿ, ಅವ ದಡ್ಡಲ್ಲ, ದಡ್ಡ ಅವ. ಇಲ್ಲಿ ನೀರು ಕಲಕಿರ್ಬೇಕು, ಹೊಲಸಿರ್ಬೇಕು. 4 ಹೆಜ್ಜೆ ಒಳಗೆ ಹೋಗಿದ್ರೆ ಸ್ವಚ್ಛ ಇರ್ತಿದ್ವಲ್ಲ. ಅದಕ್ಕೆ ಅಕ್ಕಮಹಾದೇವಿ ಅವ್ರು ಏನಂತಾರ, ತಮ್ಮೊಳಗಿರ್ದ ಮಹಾಘನವನರಿಯರು ಚನ್ನ ಮಲ್ಲಿಕಾರ್ಜುನ. ತಮ್ಮೊಳಗಿರ್ದ ಅಂದ್ರ ಸ್ವತಃ ನಮ್ಮೊಳಗನ ಸಂತೋಷದೇ, ನಮ್ಮೊಳಗನೆ ಪರಮಾತ್ಮದಾನೆ, ನಮ್ಮೊಳಗನೆ ಆನಂದದೇ, ಅದು ನಮಗ್ ಗೊತ್ತಿಲ್ಲ. ಯಾಕ 58,000 ಅದಾವ ತಲೆಯಾಗ. ಟೀಚರ್ ಹಿಂಗ್ ಮಾತಾಡಿದ್ರಲ್ಲ, ಹಿಂಗ್ ಯಾಕೆ ಮಾತಾಡಿದ್ರು, ಸರ್ ಹಂಗೆ ಯಾಕೆ ಹೇಳಿದ್ರು, ಟೀಚರ್ ಮಾತಾಡಿದ್ದು ಸರ್ ಹೇಳಿದ್ ನಮ್ಗೇನಾರ ಸಂಬಂಧ ಇರ್ತಿತ್ತೇನು?
ಇಲ್ಲಿ ತಲ್ಯಾಗ ಕೊಡೋದ ನಮ್ಗ.
24 ತಾಸು, 24 ತಾಸು ಇದ. ಓಶೋ ಅವ್ರು ಒಂದ್ ಕಡೆ ಬರೀತಾರ, ಎಷ್ಟ್ ಚಂದ ಬರ್ದಾರ ಅವರು. ಮನುಷ್ಯ ತನಗೆ ಗೊತ್ತಿಲ್ಲದ ವಿಚಾರಗಳನ್ನೇ ಹೆಚ್ಚು ಮಾಡುತ್ತಾನೆ, ಗೊತ್ತಿಲ್ಲದ ವಿಚಾರಗಳನ್ನೇ ಹೆಚ್ಚು ಮಾತನಾಡುತ್ತಾನೆ. ಎಷ್ಟು ಮಜಾ ಐತ್ ನೋಡ್ರಿ. ಈಗ ನೋಡ್ರಿ, ಬೇಕಾದ್ರೆ ನಾವು ಮುಂಜಾನಿಂದ ಸಂಜೆವರೆಗೂ ಏನ್ ಮಾತಾಡ್ತೀವ್ರಲ್ಲ, ಗೊತ್ತಿಲ್ಲದ ಮಾತಾಡಿರ್ತೀವಿ ಹೆಚ್ಚು, ಗೊತ್ತಿದ್ದಿದ್ ಕಡಿಮೆ ಮಾತಾಡ್ತೀವಿ, ಗೊತ್ತಿಲ್ಲದ ಹೆಚ್ಚು. ಅರೇ, ಗೊತ್ತಿಲ್ಲದ ಹೆಚ್ಚು ಮಾತಾಡಿದ್ರೆ ಖುಷಿ ಸಿಗ್ತೈತಿ? ಇಲ್ಲ. ಒಂದು ಗೊತ್ತಿಲ್ಲದ ಮಾತಾಡಿದ್ರ ಅದಕ್ಕೆ ತ್ಯಾಪಿ ಹಚ್ಚಕ್ ಮತ್ತೊಂದು ಗೊತ್ತಿಲ್ಲದ ಮಾತಾಡಕ ಬೇಕು. ಅದಕ್ಕೆ ಅವ್ರು ಏನಂತಾರ, ಈಗ ಮನುಷ್ಯರಾದ ನಾವು ಒಂದ್ ಸ್ವಲ್ಪ ತಿಳುವಳಿಕೆ ಹೆಚ್ಚು ಮಾಡ್ಕೋಬೇಕು. ಅಂದ್ರೆ ಏನು? ಮೊದಲನೇ ಕೆಲಸ ಏನ್ ಮಾಡ್ಬೇಕು? ನಮ್ಮ ಒಳಗಡೆ ಏನು ಮಹಾಘನ ಶಬ್ದ ಎಷ್ಟು ಚಂದ ಐತಿ ನೋಡ್ರಿ ಇದು, ಇಂಥ ಒಂದು 50-60 ಶಬ್ದ ನಮ್ಮ ತಲೆಯಾಗಿರ್ಬೇಕು. ನಮ್ಮೊಳಗೇನು ಸಂತೋಷ ಇದೆ, ಸಂತೋಷ ಅಂದ್ರೆ ಪರಮಾತ್ಮ, ಒಳಗ್ ಪರಮಾತ್ಮ ಅದಾನ, ಭಗವಂತ ಅದಾನ, ಸಚ್ಚಿತ್ತಾನಂದ ಸ್ವರೂಪಿಯಾದಂಥ ಭಗವಂತ ಒಳಗದಾನ, ಅವನ ಬಗ್ಗೆ ವಿಚಾರ ಮಾಡ್ಬೇಕು. ಅಂದ್ರೆ ಒಳ್ಳೆ ವಿಚಾರ ಮಾಡ್ಬೇಕು, ಒಳ್ಳೆ ಮಾತಾಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು.
ಒಳ್ಳೆಯ ವಿಚಾರ ಮಾಡಿದ್ರೆ ಕೆಟ್ಟ ವಿಚಾರ ತಲೆಯಾಗ ಬರುವುದಿಲ್ಲ. ಅವು ಏನು ತಲೆಯಾಗ 58,000 ಬರ್ತಾವಲ್ಲ ವಿಚಾರ, ಅವು ವಯಸ್ಸಾದಂಗ ಆದಂಗ ಆದಂಗ 48, 38, 28, 18, 8 ಕಡೆಗೆ ಲಾಸ್ಟ್ ಏನೂ ಇರಬಾರ್ದು ತಲೆಯಾಗ, ಏನೂ ಬರಬಾರ್ದು ನೋಡ್ರಿ. ನೀವು ಒಬ್ರ ಕೂತಾಗ ಬ್ಯಾರೆ ಯಾವುದು ತಲೆಯಾಗ ವಿಚಾರ ಬರ್ಲಿಲ್ಲ ಅಂದ್ರೆ ಓ ಇವ್ರು ಧರ್ಮವಂತರು ಅಂತ ಅರ್ಥ ಅದು. ಚಂದಿಲ್ರಿ ಧರ್ಮವಂತರಂದ್ರೆ? ಯಾರಪ್ಪ ಭಕ್ತರು, ಯಾರಪ್ಪ ಧರ್ಮವಂತರು ಅಂದ್ರೆ ನಾವು ಒಬ್ರ ಇದ್ದಾಗ ತಲೆಯಾಗ ಬ್ಯಾರೆಯವ್ರ ಬಗ್ಗೆ ಬ್ಯಾರೆದ್ರ ಬಗ್ಗೆ ವಿಚಾರ ಬರಬಾರ್ದು. ಧರ್ಮದ ಉದ್ದೇಶದ ನಿರ್ವಿಷಯಿಯನ್ನಾಗಿ ನಿರ್ವಿಚಾರಿಯನ್ನಾಗಿ ಮಾಡೋದು. ನಿರ್ವಿಷಯಿ ಅಂದ್ರೇನು? ನಮ್ಮ ಕಣ್ಣು ಒಮ್ಮೆ ಇದಕ್ಕೆ ತಿಳುವಳಿಕೆ ಬಂದ ಮೇಲೆ ಬ್ಯಾಡಪ್ಪ ಅಂತ ಅನಿಸ್ಬೇಕು. ಕೈಗೆ, ಕಿವಿಗೆ, ನಾಲಿಗೆಗೆ, ಮೂಗಿಗೆ ಬ್ಯಾಡಪ್ಪ ಅನ್ಸ್ಬೇಕು. ಹಂಗ ತಲಿಗೂ ಕೆಟ್ಟ ವಿಚಾರ ಬ್ಯಾಡಪ್ಪ ಅಂತ ಅನ್ಸ್ಬೇಕು. ಅವಾಗ ನಮ್ಮ ವಿಚಾರ ಎದ್ರ ಕಡೆ ಹೋಗ್ತದೆ? ಒಳಗೇನ್ ಪರಮಾತ್ಮದಾನಲ್ಲ, ಆ ಪರಮಾತ್ಮನ ಕಡೆ ಹೋಗ್ತದೆ. ಯಾವಾಗ ನಮ್ಮ ವಿಚಾರ ಪರಮಾತ್ಮನ ಕಡೆಗೆ ಹೋಗ್ತದೋ ಆವಾಗ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ಇಲ್ಲ ಅಂದ್ರೆ ನಾವೇನೇನ್ ಮಾಡ್ತೇವಲ್ಲ ಇದೆಲ್ಲ ನಾಟಕ ಆದಂಗ ಆಗ್ತದೆ. ಎಲ್ಲರೂ ಮಾಡ್ಬೋದಲ್ಲ ಇದನ್ನ. ಅದಕ್ಕೆ ನಮ್ಮ ಮನಸ್ಸಿನ್ಯಾಗ ಪರಿವರ್ತನೆ ಆಗಬೇಕು, ಭಗವಂತನ ಕಡೆ ಚಿಂತನೆ ಬರಬೇಕು ಅಂತ ಅಕ್ಕ ಮಹಾದೇವಿಯವರ ಜಯಂತಿ ಮಾಡೋದು. ಯಾಕೆ ಜಯಂತಿ ಮಾಡೋದು? ಅವ್ರು ಎರಡು ವಿಚಾರ ತಲೆಯಾಗ ಬಿದ್ದು ಅಂದ್ರೆ ಏನಾರ ಏನಾರ ಸ್ವಲ್ಪ ಅನಿಸ್ತೈತಲ್ಲ. ಗುರುಮಾತೆಯವರು ಒಂದು ಸಂದರ್ಭ ಹೇಳಿದ್ರು. ಕೌಶಿಕ ಅಕ್ಕ ಮಹಾದೇವಿ ಮೇಲೆ ಮೋಹ ಮಾಡಿದಾಗ ನಿನ್ನ ಮದುವೆ ಆಗ್ತೀನಿ ಅಂತಂದಾಗ, ಅವ್ವ ಅಪ್ಪ ಆಯ್ತು ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂದಾಗ ಕರ್ಕೊಂಡು ಹೋಗಿ ಅರಮನೆಯಾಗ ಇಟ್ಕೊಂಡಾಗ ಆಕೆ ಒಂದು 3 ಕಂಡೀಷನ್ ಹಾಕಿರ್ತಾಳ. ಆ 3 ಕಂಡೀಷನ್ನು ಮೀರಿ ಆಕೆ ನಾವು ಮೋಹಿಸ್ಬೇಕು ಅಂತ ಹೋದಾಗ ಶರೀರದ ಮೇಲಿನ ವಸ್ತ್ರ ಎಲ್ಲ ತೆಗೆದು ಒಗೆದು ಅಕ್ಕಿ ಹೋಗ್ತಾಳೆ. ಜಗತ್ನಾಗ ಯಾರೂ ಇಂಥದ್ದು ಮಾಡಿಲ್ಲ, ಯಾರು ಮಾಡಿಲ್ಲ. ಇದನ್ನ ಸಣ್ಣ ವಿಚಾರ ಅದನ್ನ ಹೇಳ್ರಿ ನೀವು. ಯಾಕೆ ಹಂಗೆ ಮಾಡ್ತಿದ್ದಳು ಅಂದ್ರೆ ಆಕಿ ಗೊತ್ತಿತ್ತು ಕಿ ಇದ್ರಾಗ ಏನೂ ಇಲ್ಲಪ್ಪ, ಈ ಶರೀರದಾಗೂ ಏನಿಲ್ಲ, ಜೀವನದಾಗೂ ಏನಿಲ್ಲ, ಎಲ್ಲ ಇರೋದು ಎಲ್ಲಿ ಅಂದ್ರೆ ಮನಸ್ಸಿನ್ಯಾಗ, ಭಗವಂತನಲ್ಲಿ, ಭಗವಂತನೊಳಗ. ಆಕಿದೊಂದು ಬಹಳ ಚಂದ ವಚನದೆ. ಅಮೇಧ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ. ಎಷ್ಟು ಚಂದ ವಚನ ಅದೇ. ಇದನ್ನೆಲ್ಲ ತಿಳ್ಕೋಬೇಕು ನಾವು. ನಾವು ಬರೀ ಏನ್ ಮಾಡ್ತೀವಿ, ಪ್ರವಚನ, ಪೂಜಾ, ಪುನಸ್ಕಾರ ಅಂದ್ರೆ ಅಭಿಷೇಕ ಮಾಡೋದು, ಸ್ವಾಮಿಗಳು ಹೇಳಿದ್ದು, ಅಥವಾ ಭಕ್ತಿಯಿಂದ ನಮಸ್ಕಾರ ಮಾಡೋದು ಇಷ್ಟ ಅಲ್ಲ. ನಾವು ನಿಜವಾಗಿಯೂ ಶರೀರದ ಬಗ್ಗೆ, ದೇವರ ಬಗ್ಗೆ, ನಿಸರ್ಗದ ಬಗ್ಗೆ ತಿಳ್ಕೋಬೇಕು. ಈ ಶರೀರದಾಗ ಇಷ್ಟು ಬಿಟ್ಟು ಏನದ ಹೇಳ್ರಿ ಆತ್ಮದೇವರು ಹೇಳಿ. ಅಮೇಧ್ಯದ ಕುಡಿಕೆ, ಮೂತ್ರದ ತಡಿಕೆ, ಎಲುವಿನ ಹಡಿಕೆ, ಸುಡಲೀ ದೇಹವ. ಏನ್ ಮಾಡೋರು ಅದೇವಿ ಇದನ್ನ ಇಟ್ಕೊಂಡು ಹೇಳಿ. ಇದ್ರದ್ದು ಕೆಲಸ ಏನು? ಹೊಟ್ಟಿ ತುಂಬ್ಕೋಬೇಕು, ಜೀವನ ನಡಿಬೇಕು, ಅದಕ್ಕೆ ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ಬೇಕು. ಇದ್ರ ಮ್ಯಾಲೆ ಭಾಳ ವ್ಯಾಮೋಹ ಇರಬಾರ್ದು ಅಂತ ಹೇಳ್ತಾರೆ ಅಕ್ಕಮಹಾದೇವಿಯವರು.
ಇರ್ಲಿ, ಚಂದಾಚಾರ, ಪ್ರೇಮ, ಶೃಂಗಾರ ಇರ್ಬೇಕು, ಆದ್ರೆ ಅದ ಅತಿ ಆಗ್ಬಾರ್ದಲ್ಲ ಅಂತ ಅಕ್ಕಮಹಾದೇವಿಯವ್ರು ಹೇಳೋದು. ಅದಕ್ಕೆ ನಮ್ಮ ವಿಚಾರ ಮನಸ್ಸಿನೊಳಗೆ ಬರುವಂಥ ಒಳ್ಳೊಳ್ಳೆಯ ಆಲೋಚನೆಗಳ ಕಡೆ ಇರಬೇಕು, ಬಾಯಿಯಲ್ಲಿ ಬರುವಂಥ ಒಳ್ಳೊಳ್ಳೆ ಮಾತುಗಳ ಕಡೆ ಇರಬೇಕು, ಕೈಯಿಂದ ಆಗುವಂಥ ಒಳ್ಳೆಯ ಕೆಲಸಗಳ ಕಡೆ ಇತ್ತು ಅಂದ್ರೆ ನಾವು ಧರ್ಮವಂತರಾಗ್ತೀವಿ. ಮತ್ತು ಇಂಥವ್ರ ಜಯಂತಿ ಮಾಡೋದ್ರಿಂದ ಸಾರ್ಥಕ ಆಗ್ತದೆ. ತಾವೆಲ್ಲ ತಿಳಿದವರಿದ್ದೀರಿ. ಒಂದು ಸ್ವಲ್ಪ ಯಾಕೋ ನಡುವ ಅಕ್ಕನ ಬಳಗ ಸ್ವಲ್ಪ ಸ್ಲೋ ಆಗಿದೆ, ಬಂದೇನು ಬಿದ್ದಿಲ್ಲ, ಸ್ವಲ್ಪ ಸ್ಲೋ ಆಗಿದೆ.
ಕೊರೋನಾ ಸ್ಲೋ ಮಾಡಿದೆ.
ಕರೋನಾನ ಬತ್ತರ್ಲ ಮತ್ತ.
ಕೊರೋನಾ ಹೋಗೇ 4 ವರ್ಷ ಆತ್ರಲ್ಲ,
ಚಾಲು ಮಾಡ್ಬೇಕನ್ನೋದು.
ಅವಾಗೆಲ್ಲ ಸುಂದಾಗ್ಯದ ಸುಂದಾಗ್ಯದ.
ಸುಂದ ಬರ್ದ. ನೋಡ್ರಿ, ನಾನು ಅದೇನು ನಿಮ್ಗೆ ಗೊತ್ತಿಲ್ಲದಂತಲ್ಲ, ನಾನು ಒಂದು 4-6 ಊರಿಗೆ ಹೋಗ್ತೀನಿ, ಅಲ್ಲಿ ನೋಡ್ತೀನಿ. ಆ ಊರಾಗ ಹುಡುಗರು ಹುಡುಗಿಯರು ಎಷ್ಟು ಎಷ್ಟು ಸುಸಂಸ್ಕೃತರಿರ್ತಾರೆ. ನಮ್ಮೂರಾಗೂ ಸುಸಂಸ್ಕೃತರು ಅದಾರ, ಇಲ್ಲ ಅಂತ ಹೇಳ್ತಿಲ್ಲ, ಅದ್ರ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಏನು ಬೇಕು ಅದನ್ನ ನಾವು ಮಾಡ್ತಾ ಇಲ್ಲ. ಆಸೆ ಅದೇ, ಎಲ್ಲರಿಗೂ ಆಸೆ ಅದೇ. ಕಾಡಪ್ಪಜ್ಜನ ಗುಡಿ ಇದೆ, ಇಷ್ಟೆಲ್ಲ ಹಿರಿಯರು ಅದಾರ, ಅದೆಲ್ಲ ಅದೇ. ಅದಕ್ಕೆ ಒಂದ್ 2-3 ಕೆಲಸ ಮಾಡಕ್ ಪ್ರಯತ್ನ ಮಾಡ್ರಿ. ಒಂದು ವಾರಕ್ಕೆ ಒಂದು ಸರಿ ಆದ್ರೂ ಎಲ್ಲರೂ ಒಂದ್ ಕಡೆ ಸೇರಿ ಪ್ರಾರ್ಥನೆ ಮಾಡೋ ರೂಢಿ ಇಟ್ಕೋಬೇಕು. ಬರೀ ಪ್ರಾರ್ಥನೆ ಮಾಡೋದು, ಕೂಡಿ ಒಂದ್ ಕಡೆ ಕುತ್ಕೊಂಡು ಪ್ರಾರ್ಥನೆ ಮಾಡೋದು. ಹಂಗೆ ಪ್ರಾರ್ಥನೆ ಮಾಡಾಕ್ ಸೇರಿದಾಗನ ಇಂಥವ್ರು ಒಂದೆರಡು ವಚನ, ಒಂದೆರಡು ಚರಿ, ಅದಕ್ಕೇನು ಭಾಳ ಹೊತ್ತು ಕೊಡೋದಿಲ್ಲ. ಒಂದ್ ಸಮಯ ನಿಗದಿ ಮಾಡೋದು. 6 ಅಂದ್ರೆ 6, 7 ಅಂದ್ರೆ 7, ಅಷ್ಟೊತ್ತಿಗೆ ಬರೋದು. ಯಾರು ಬರ್ಲಿ ಬಿಡ್ಲಿ, 4 ಮಂದಿ ಇರ್ಲಿ, 8 ಮಂದಿ ಇರ್ಲಿ, ಏನ್ ನಿಗದಿ ಮಾಡಿರ್ತೈತಿ. ಸುಭಾಷ್ ಎಲ್ಲಿ ಹೋದ್ರು? ಹಾ, ಅವ್ರನ್ನ ಕರಿಬೇಕಿತ್ತು ನೀವು, ಗೊತ್ತಾಕಿತ್ತು ಅವ್ರಿಗೆ. ಪಾಪ ಗುದ್ದಾಡ್ತಾರೆ, ಇಷ್ಟೆಲ್ಲ ಮಾಡ್ತಾರಲ್ಲ ಅವ್ರು.
ಎಷ್ಟು ಗುದ್ದಾಡ್ತಾರ ಸುಭಾಷ್, ಮತ್ ನೀವು ಗುದ್ದಾಡಿದಿರಲ್ಲ, ನಮ್ ಪೈಲ ಫಸ್ಟ್ ಬೈಕಾದ ನೀವು
ಹಾ, ನಾ ಏನು ಮಾಡಿಲ್ರಿ. ಅದಕ್ಕೆ ನಾ ಏನಂತೀನಿ, ದಯಮಾಡಿ ಇದನ್ನ ಮಾಡ್ರಿ. ಇದನ್ನ ಮಾಡ್ಲಿಲ್ಲ ಅಂದ್ರೆ ಹೆಂಗಾಗ್ತೈತಿ, ಮ್ಯಾಲೆ ಗಿಡ ಹಚ್ಚ ಹಸಿರು ಇರಬೇಕು ಅಂತ ಆಸೆ ಪಟ್ಟು ಕೆಳಗೆ ನೀರು ಹಾಕ್ಲಾರ್ದಂಗ ಆಗ್ತೈತಿ.
ಫಸ್ಟ್ ಮಾಡಿಬೇಕಂತ ಅವ್ರು ನೀವ್ರ ಎಲ್ಲ
ಆಸೆ ಏನೈತಿ, ಗಿಡ ಹಸಿರಿರ್ಬೇಕು, ಕಲರ್ ಕಲರ್ ಹೂ ಬಿಡ್ಬೇಕು.
ಗಿಡ ಹಚ್ಚಬೇಕು.
ಕೆಲಸ ಏನ್ ಮಾಡ್ಬೇಕಾಗಿತ್ತು? ಹಾ, ನಾವು ಅದನ್ನ ಮಾಡಂಗಿಲ್ಲ. ಈಗ ನಾವು ಹಸಿರು ಮಾಡಾಕ್ ಬಂದೀವಿ. ಅದಕ್ಕೆ ದಯಮಾಡಿ ಪ್ರಾರ್ಥನಾ ಮಾಡ್ತೀನಿ, ತಿಳಿದವ್ರು ಅದಾರ, ಗೊತ್ತಿದ್ದವ್ರು ಅದಾರ, ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳೋಣ.
ತಿಂಗಳಿಗೊಮ್ಮೆ ಕೊಡೋದು ಕೊಡೋದು ಮಾಡೋದು.
ಏನಂದ್ರಿವ?
ತಿಂಗಳಿಗೊಮ್ಮೆ
ತಿಂಗಳದಾಗ ಒಂದು ಕೊಡೋದು ಮಾಡಿ.
ಸುಮ್ಮ ಒಂದು 6 ತಿಂಗಳಿಗೆ ಮಾಡಿಬಿಡ್ರಲ್ಲ. 6 ತಿಂಗಳು ಇಲ್ಲ, ನಾ
ಯಾರು ಬರಂಗಿಲ್ಲ ತಿಂಗಳಿಗೆ ಒಂದು.
ವಾರಕ್ಕೊಮ್ಮೆ, ವಾರಕ್ಕೊಮ್ಮೆ
ಏನಂತೀನಿ, ಯಾರು ಬರೋದಿಲ್ಲ, ಭಾಳ ಮಂದಿ ಸೇರೋದಿಲ್ಲ ವಿಚಾರ ಮಾಡ್ಬೇಡ.
ಒಂದು 6 ದಿನಕ್ಕೆ
ಇಬ್ಬರ ಕೂಡ್ತಾರ,
ಸೋಮವಾರ ಬರ್ತಾರ ಗುಡಿಗೆ.
ಇಬ್ರು ಇರ್ಲಿ ಇರ್ಲಿ, ಆಮೇಲೆ ಚರ್ಚೆ ಮಾಡೋಣ. ನೀವು ಬೇರೆಯವ್ರ ಬಗ್ಗೆ ವಿಚಾರ ಮಾಡಬೇಡ್ರಿ. ಈಗ ನಾನು ನಂದಷ್ಟೇ ಹೇಳ್ತೀನಿ, ನೀವು ನಿಮ್ದಷ್ಟೇ ಹೇಳ್ರಿ.
ಬ್ಯಾರೆಯವ್ರ
ನೀವು ಒಂದು ವಾರದೊಳಗೆ ಒಂದು ದಿವ್ಸ ಫಿಕ್ಸ್ ಮಾಡಿದ್ರಿ ಅಂದ್ರೆ, ನಾ ಹೊರಗೆ ಪ್ರವಚನಕ್ಕೆ ಹೋಗ್ಲಿಲ್ಲ ಅಂದ್ರೆ ಒಟ್ಟ ತಪ್ಪಿಸ್ಲಾರ್ದ ಬರ್ತೀನಿ. ನೀವೆಲ್ಲ ಬೇರೆದವ್ರು ವಿಚಾರ ಮಾಡ್ಬೇಡ್ರಿ, ಅವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ, ನೀವು ಬರಾಕ್ ತಯಾರಿ ಇದ್ರ ಸುಭಾಸರು ಮಲ್ಗೌಡ್ರು ಅವರು ಎಲ್ಲ ಸೇರಿ ಒಂದು ದಿವ್ಸ ಫಿಕ್ಸ್ ಮಾಡ್ತಾರೆ. ಒಂದು 10 ಎಷ್ಟು ಚಂದ ಜಾಗ ಆಗಿದೆ, ಇಲ್ಲೇನು ಯಾರು ಬರೋದಿಲ್ಲ, ಏನಿಲ್ಲ, ಕುತ್ಕೊಳ್ಳೋದು ಭಾಳ ಹೊತ್ತು ಕಳೆಯೋದಿಲ್ಲ ಇಲ್ಲಿ. ಮತ್ತೆ ಬಂದೇವಂತ ಎತ್ತ ಬಂದ್ರೆ ಅಲ್ಲಿದ ಗತಿನೂ ವಿಚಾರ ಮಾಡ್ಬೇಕಲ್ಲ. ಒಂದು ಅರ್ಧ ತಾಸು ಬರೀ ಪ್ರಾರ್ಥನಾ ಮಾಡೋದು.
ಒಂದ್ ವರ್ಷ, 2 ವರ್ಷ, 3 ವರ್ಷ ನಾವು ಹಂಗೆ ಪ್ರಾರ್ಥನಾ ಮಾಡಿದ್ವಿ ಅಂದ್ರೆ ನಮ್ಗೆ ಆನಂದ ಸಿಗ್ತೈತ್ರಿ. ಬೇರೆಯವ್ರ ಸಲುವಾಗೆಲ್ಲ ಇದನ್ನ ಮಾಡೋದು ನೋಡ್ರಿ. ನಮ್ಮ ಮನ್ಯಾಗ ನಾ, ನಮ್ಮವ್ವ, ನನ್ನ ಹೆಂಡತಿ, ನನ್ನ 3 ಮಕ್ಕಳು ಒಂದು ದಿವ್ಸ ತಪ್ಸೋದ್ರಿ. ನಾವು ಪ್ರತಿ ದಿವ್ಸ ಸಂಜೆ 6 ಗಂಟೆಗೆ ಪ್ರಾರ್ಥನೆ ಮಾಡ್ತೀವಿ. ನಾ ಇಲ್ಲ ಅಂದ್ರೆ ಅವ್ರ 5 ಮಂದಿ ಮಾಡ್ತಾರೋ, ನಮ್ಮವ್ವ ಇಲ್ಲ ಅಂದ್ರೆ ನಾವು 5 ಮಂದಿ ಮಾಡ್ತೀವಿ. ನಾವು ಒಟ್ಟ ತಪ್ಸೋದಿಲ್ಲ. 20 ನಿಮಿಷ ಕುತ್ಕೊಂಡು ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ. 10 ತಿಂಗಳು ನನ್ನ ಕೂಸಿಗೆ ನಾವು ಹಾಡು ಹೇಳಕ್ ಚಾಲು ಮಾಡಿದ್ರೆ ಆಕಿನೂ ತಾಳ ತಗೋತಾಳ. ಆಕೆಗೇನು ನಾವು ಕಲ್ಸಿದೀವಿ? ಪ್ರಯತ್ನ ಚಾಲು ಕರ್ಕೆ ದೇಖೋ, ಮಾಡಿ ನೋಡ್ರಿಲ್ಲ. ಒಟ್ಟ ಬ್ಯಾರೆಯವ್ರ ವಿಚಾರ ಮಾಡೋದಿಲ್ಲ. ಇವ್ರ 3 ಮಂದಿ ಬರ್ತಾರ, ಇವ್ರ ಮೊಮ್ಮಗದನ ಅವ್ರನ್ನ ಕರ್ಕೊಂಡ್ ಬರವಲ್ರ. ಆಕೆ ಕೂಡೂನು ಮೊದಲ ಸೇರೋದು, ಒಂದ್ ಕಡೆ ಸೇರೋದು, ಪ್ರಾರ್ಥನಾ ಮಾಡಕ್ ಚಾಲು ಮಾಡೋದು. ಆಮೇಲೆ ಒಂದೊಂದ ಒಂದೊಂದ ಬರ್ತಾವ. ಇಲ್ಲಿ ಗಡಿಂಗ್ಲಾಸ್ದೊಳಗ ಒಂದು ಅಕ್ಕನ ಬಳಗದೆ, ನಾನು ನೋಡಿದ ಅಕ್ಕನ ಬಳಗದಾಗ ಬಹಳ ಅಪರೂಪದ ಅಕ್ಕನ ಬಳಗ. ಒಂದು 100-150 ಮಂದಿ ಹೆಣ್ಮಕ್ಳದಾರು. 2 ತಾಸು 3 ತಾಸು ವೇದಿಕೆ ಮ್ಯಾಗ ವೇದ ಮಂತ್ರಗಳನ್ನ ವಚನಗಳನ್ನ ಹೇಳ್ತಾರೆ. ಹಂಗಾಗೈತಿ. ಅವ್ರು 40 ವರ್ಷ ಆಯ್ತು ವಾರದಾಗ ಒಂದ್ಸರಿ ಸೇರಿ ಸತ್ಸಂಗ ಮಾಡ್ತಾರೆ. ಹಂಗಂತ ನೀವು ಕಾರ್ಯಕ್ರಮ ಮಾಡಕ್ ಹೋಗ್ರಿ ಅಂತ ಹೇಳಕತ್ತಿಲ್ಲ, ಆನಂದ ಸಿಗ್ಬೇಕಲ್ಲ. ಮೊದಲನೇದು ಏನಾಗ್ಬೇಕು, ವಾರದಾಗ ಒಂದ್ಸರಿ ತಾರೀಖ್ ಸಮಯ ನಿಗದಿ ಮಾಡಿ ಎಲ್ಲರೂ ಸೇರೋದು, ಪ್ರಾರ್ಥನೆ ಮಾಡೋದು. ಎರಡನೇದ್ದು, ಮನ್ಯಾಗ ಏನೇನ್ ನಡೀತಾವಲ್ಲ ಅವೆಲ್ಲ ಸಮಾಜಕ್ಕ ಧರ್ಮಕ್ಕ ಅವಮಾನ ಆಗ್ಲಾರ್ದಂಥವ್ ಇರ್ಬೇಕು. ಅದನ್ನ ಸ್ವಲ್ಪ ಕಾಳಜಿ ಮಾಡ್ಬೇಕು. ಈಗ ನಮ್ಮ ಸಣ್ಣ ಸಣ್ಣ ಇವು ಮಕ್ಳು ಇರ್ತಾವಲ್ಲ, ಈಗ ಇವ್ ಬಂದಾರ, ಇವ್ರು ಬೇರೆದವ್ರು ಬಂದಿಲ್ಲ, ಇವ್ರು ಯಾಕೆ ಬಂದಾರ? ಕರ್ಕೊಂಡು ಬಂದಿದ್ದಕ್ಕೆ ಬಂದಾರ ಅವರು. ಅವ್ರಿಗೆ ಸ್ವಂತ ಬುದ್ಧಿ ಇರೋದಿಲ್ಲ, ಅವ್ರಿಗೆ ತಿಳಿಸಿ ಹೇಳ್ಬೇಕು. ನೋಡ್ರಿ, ಹೊರಗೆ ಇಷ್ಟು ಅಸಹ್ಯ ವಾತಾವರಣ ನಿರ್ಮಾಣ ಆಗ್ಯದಲ್ಲ, ಒಬ್ರ ಕೂತು ವಿಚಾರ ಮಾಡಿದ್ರೆ ಎಲ್ಲಿಗೆ ಬರಾಕತ್ತಪ್ಪ ನಮ್ಮ ಊರು ಅಂತ ಅನಿಸ್ತದೆ. ನಿಮ್ಗೆ ನಾ ಏನು ಒಡೆದು ಹೇಳೋ ಜರೂರತ್ತಿಲ್ಲ. ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು ಹುಡುಗಿಯರು ಮಾಡೋ ಕೆಲಸ ನೋಡಿದ್ರೆ ಈ ಗುಡಿ ಇದ್ದೇನು ಉಪಯೋಗ, ಪ್ರವಚನ ಮಾಡಿ ಉಪಯೋಗ ಏನು ಅನಿಸ್ತೈತಿಲ್ಲೋ? ಅದಕ್ಕೆ ಒಂದ ಉಪಾಯ ಅಂದ್ರೆ ಇದು ಒಂದ ಸಂಸ್ಕಾರ, ಸತ್ಸಂಗ. ಅದಕ್ಕೆ ಮೊದಲನೇ ತೀರ್ಮಾನ ಏನ್ ತಗೊಳ್ಳೋದು, ಸೇರೋದು, ಪ್ರಾರ್ಥನಾ ಚಾಲು ಮಾಡೋದು. ಎರಡನೇದು ಆಚರಣೆಗಳನ್ನ ಮಾಡಾಕ್ ಚಾಲು ಮಾಡೋದು, ಸಾಧ್ಯ ಆದ್ರೆ ಅಧ್ಯಯನ ಮಾಡಾಕ್ ಚಾಲು ಮಾಡೋದು. ಹಿರಿಯರದಾರ, ಗುರುಗಳದಾರ, ಇದ್ರದ್ದು ಫಾಯ್ದೆ ತಗೊಳ್ಳೋದು. ಹಂಗ ನಾವೆಲ್ಲ ಮಾಡಿದೆವು ಅಂದ್ರಷ್ಟ ಧರ್ಮಕ್ಕೆ ಉಳಿಗಾಲದೆ, ಇಲ್ಲಾಂದ್ರೆ ಭಾಳ ಕಠಿಣದೆ. ಈಗ ನಾವು ಖುಷಿಗೆ ಹೇಳ್ಕೊತೀವಿ, ನಮ್ಮೂರು ಭಾಳ ಚಲೋ ಐತಿ, ಕಾಡಪ್ಪಜ್ಜನ ಗುಡಿ ಐತಿ ಹೇಳ್ಕೊತೀವಿ. ಕರೆ ಕರೆ ಕಾಡಪ್ಪಜ್ಜಗ ಖುಷಿ ಕೊಡುವಂಥ ವಾತಾವರಣ ಊರಾಗ ಐತೇನು? ಇಲ್ಲ. ಹಂಗ ಆಗ್ಲಿಲ್ಲ ಅಂದ್ರೆ ಮತ್ತೆ ಕಾಡಪ್ಪಜ್ಜಿಗೂ ಕೆಟ್ಟ ಅನ್ಸೋದಿಲ್ಲ. ಅದಕ್ಕೆ ತಾವೆಲ್ಲ ಹಂಗೆ ಪ್ರಯತ್ನ ಮಾಡ್ರಿ ಅನ್ನೋ ಮಾತನ್ನ ಹೇಳ್ತಾ ಆಮೇಲೆ ಚರ್ಚೆ ಮಾಡ್ರಿ, ಅದಕ್ಕೊಂದು ಉಪಕ್ರಮ ತಗೊಳ್ರಿ. ಒಂದ್ ಸ್ವಲ್ಪ ವಚನಗಳ ಅಧ್ಯಯನ ಆಗ್ಬೇಕು. ಮೇಲೆ ಮೇಲೆ ತಿಳ್ಕೊಳ್ಳೋದಕ್ಕಿಂತ ಇಂಥವು ಎಷ್ಟು ವಚನ ಅದಾವ ಅಕ್ಕಮಹಾದೇವಿಯವ್ರ ವಚನಗಳು, ಸಾವಿರಾರು ವಚನಗಳದಾವು. ಆಮೇಲೆ ಅವರು ಗೀತ ವಚನಗಳದಾವು, ಹಾಡುಗಳದಾವು. ಅವ್ರ ಬಗ್ಗೆ ಕೂತು ಹಾಡಿ ಹೋದೆವು ಅಂದ್ರೆ ಆನಂದ ಇರ್ತದೆ. ವಾರದಾಗ ಒಂದ್ ದಿವ್ಸ ಬಂದು ಇಲ್ಲೇ ನಮ್ಮ ಆತ್ಮ ಚಾರ್ಜ್ ಮಾಡ್ಕೊಂಡು ಹೋಗೋದು, ಒಂದ್ ವಾರ ಅದು ಮನಿ ನಡೆಸ್ತೈತಿ.
ರೀ. ಮನ್ಯಾಗಿಂದ ನೌಕರಿಗೆ ಹೋಗೋ ಮನುಷ್ಯ ಹೊರಗೆ ಮೊಬೈಲ್ ಚಾರ್ಜ್ ಆಗೈತಿಲ್ಲೋ ಅಂತ ನೋಡ್ಕೋತಾನ, ನೋಡ್ಕೋತಾನಿಲ್ಲೋ? ಬ್ಯಾಗ್ನಾಗ ಎಲ್ಲೋ ಸಾಮಾನು ಅದಾವಿಲ್ಲ ನೋಡ್ಕೋತಾನ, ಬಾಕ್ಸ್ ತುಂಬೈತಿಲ್ಲೋ ನೋಡ್ಕೋತಾನ, ಕಿಸೆ ತಪಾಸ್ ಮಾಡ್ಕೋತಾನ. 12 ತಾಸು ಹೊರಗೆ ಹೋಗೋ ಮನುಷ್ಯ ಎಷ್ಟು ಕಾಳಜಿ ಮಾಡ್ತಾನ. ನಾವು ಎಷ್ಟೋ ಭಗವಂತನ ಆಯುಷ್ಯ ಕಳೆಯೋರ್ದೀವಿ, ಆತ್ಮನೂ ಚಾರ್ಜ್ ಮಾಡ್ಕೋಬೇಕಲ್ಲ. ವಾರದಾಗ ಒಂದ್ಸರಿಯಾರ ಚಾರ್ಜ್ ಮಾಡ್ಕೊಳ್ಳೋಣ. ಶರಣರ, ನೀವು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ವಾರದಾಗ ಒಂದು ಸಮಯ ನಿಗದಿ ಮಾಡ್ರಿ. ಸಂಜೆ ಹೊತ್ತು ಆ ಸಮಯಕ್ಕೆ ಯಾರು ಬರ್ತಾರೋ ಯಾರು ಬರೋದಿಲ್ಲ ನೋಡೋಂಗಿಲ್ಲ. 4 ಮಂದಿ ಇರಲಿ, ಇಬ್ಬರ ಇರಲಿ, ಯಾರು ಇಲ್ಲ ಅಂದ್ರೆ ನೀವು ಇದ್ದವ್ರು ಒಬ್ರ ಇಲ್ಲಿ ಕೂತು ಪ್ರಾರ್ಥನೆ ಮಾಡ್ಬೇಕು. ನಾವು ಪ್ರಾರ್ಥನೆ ಮಾಡಲಿಲ್ಲ, ನಿರಂತರವಾಗಿ ಸತ್ಸಂಗ ಮಾಡಲಿಲ್ಲ ಅಂದ್ರೆ ನಿಮ್ಮ ಶ್ರಮ ದಂಡ ಆಕತಿ. ಈಗ 2-3 ದಿವಸ ಆತ್ ನೀವು ಎಷ್ಟು ಗುದ್ದಾಡಕತ್ತೀರಿ, ಗುದ್ದಾಡಿರಲ್ಲ. ನಾ ಏನಂತೀನಿ, ನಮಗೆಲ್ಲ ಗೊತ್ತಿದ್ದು ಕರೆಯಕ್ಕೆ ಯಾಕೆ ಬರಬೇಕು, ಅವ್ರು ಯಾಕೆ ಗುದ್ದಾಡ್ಬೇಕು? ಹಂಗೆ ಆಗ್ಬೇಕಂದ್ರೆ ಒಳಗೆ ಭಾವ ನಿರ್ಮಾಣ ಆಗಬೇಕು. ಅದಕ್ಕೆ ಅದೊಂದು ಸಮಯ ತೀರ್ಮಾನ ಆಗಲಿ, ಪ್ರಾರ್ಥನೆ ಪ್ರಾರಂಭ ಆಗಲಿ. ಆ ಬಳಿಕ ಏನೇನೈತೋ ಎಲ್ಲರೂ ಸೇರಿ ಮಾಡೋಣ. ಇದು ಎಲ್ಲರೂ ಸೇರಿದಾಗ ಅಷ್ಟ ಆಗ್ತೈತಿ, ಯಾರ ಕಡೆನೂ ಕೈ ಮಾಡೋದಿಲ್ಲ. ಅಕ್ಕನ ಬಳಗದಾಗ ನಾವು ಬಂದೇವೆ ಅಂದ್ರೆ ಅವ್ರು ಬರಲಿಲ್ಲ ಅಂತ ಒಟ್ಟ ಏನು ಹೇಳೋದಿಲ್ಲ, ಇವ್ರು ಬರಲಿಲ್ಲ ಅಂತ ಏನು ಹೇಳೋದಿಲ್ಲ. ನಾ ಬಂದೇನಿ, ನನ್ನ ಪಾಲಿನ ಕೆಲಸ ಏನೈತಿ ಅದಷ್ಟ ಮಾಡೋದು. ಹಂಗೆ ನಾವೆಲ್ಲ ಕೂಡಿ ಮಾಡೋಣ ಅಂತ ಹೇಳಿ ಭಾಳ ಸಂತೋಷ ಆಯಿತು. ಸಣ್ಣ ಪ್ರಮಾಣದಾಗಾದರೂ ಅರ್ಥಪೂರ್ಣವಾಗಿ ಈ ವರ್ಷ ನಾವು ಅಕ್ಕಮಹಾದೇವಿ ಜಯಂತಿಯನ್ನು ಆಚರಣೆ ಮಾಡಿದೀವಿ. ಇದು ಹಿಂಗೆ ಹೆಚ್ಚಾಗಲಿ, ದೊಡ್ಡ ಪ್ರಮಾಣ ಆಗಲಿ, ಆಡಂಬರ ಏನು ಬೇಡ, ಆತ್ಮ ಸಾಕ್ಷಾತ್ಕಾರಕ್ಕೆ ಏನು ಬೇಕೋ, ಆನಂದಕ್ಕೆ ಏನು ಬೇಕೋ ಅದನ್ನು ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದುವರೆಗೆ ಸರ್ ನಿಮಗೆ ಏನೇನು.